ಸಂಪತ್ತಿಗೆ ಸವಾಲು ಈಗಾಗಲೇ ಬರೋದು ಹೆಚ್ಚು ಕಡಿಮೆ ಐವತ್ತು ವರ್ಷಕ್ಕಿಂತ ಮೇಲಾಗಿದೆ.
ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಭಿನಯಿಸೋಕೆ ಒಂದು ಅವಕಾಶ ಸಿಕ್ಕಿದೆ. ಒತ್ತಡದ ಮಧ್ಯೆಯೂ ಪತ್ರಕರ್ತರು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಇದೊಂದು ಸುವರ್ಣ ಅವಕಾಶ.
ಒಮ್ಮೆ ಕನಕಪುರದಲ್ಲಿ ಈ ನಾಟಕ ಮಾಡ್ತಿರ್ಬೇಕಾದ್ರೆ ರಾಜ್ಕುಮಾರ್ ಅವರ ನಾಟಕ ನೋಡಿ ಇಷ್ಟಪಟ್ಟು ನಾವು ಇದನ್ನು ಫಿಲಮ್ ಮಾಡ್ತೀವಿ ಕವಿಗಳೇ ಮಾಡಿಕೊಡ್ರಿ ಅಂತ. ರಾಜ್ಕುಮಾರ್ ಅವ್ರಿಗೆ ಭಾಳ ಪ್ರೀತಿ ಈ ಸಬ್ಜೆಕ್ಟ್.
ಮೂರು ಬಣ್ಣ ಏನು ಕಲ್ಸಿ ಹಚ್ತೀವಿ, ಆವಾಗ ನಮ್ಮ ಕಷ್ಟಗಳು ನೆನಪಾಗಲ್ಲ. ಬಣ್ಣ ತೆಗೆದ ಒಂದು ಗಳಿಗೆಯಲ್ಲೇ ನಮ್ಮ ಕಷ್ಟ ಮತ್ತೆ ಮರುಕಳಿಸುತ್ತೆ.
ನಾಟಕಕಾರ ಪಿ ಬಿ ಧುತ್ತರಗಿ ಮತ್ತು ಅವರ ಬಾಳ ಸಂಗಾತಿ ರಂಗನಟಿ ಸರೋಜಮ್ಮ ಧುತ್ತರಗಿ ಅವರ ಸ್ಮರಣಾರ್ಥವಾಗಿ ಸಂಪತ್ತಿಗೆ ಸವಾಲ್ ನಾಟಕ ಪ್ರದರ್ಶನಗೊಂಡಿತು. ಸದಾ ಸುದ್ದಿ ಹುಡುಕಾಟದ ಜಂಜಾಟಗಳ ನಡುವೆ ಇರುವ ಪತ್ರಕರ್ತರು ಈ ನಾಟಕದಲ್ಲಿ ಅಭಿನಯಿಸಿದ್ದು ವಿಶೇಷ. ಸಂಪತ್ತಿಗೆ ಸವಾಲ್ ನಾಟಕಕ್ಕೆ ಐವತ್ತು ವರ್ಷ ಪೂರೈಸಿದೆ. ಅರವತ್ತಕ್ಕೂ ಹೆಚ್ಚು ನಾಟಕಗಳನ್ನು ನೀಡಿದ ಪಿ ಬಿ ಧುತ್ತರಗಿ ಅವರ ಕಲಾ ಸೇವೆಯನ್ನು ಆ ಭಾಗದ ಕಲಾವಿದರು ಜೀವಂತವಾಗಿರಿಸಿದ್ದಾರೆ.
ಇದು ಬಹಳ ಸಂತೋಷದ ವಿಷಯ. ಅದರಲ್ಲೂ ನನಗೆ ನನ್ನ ಕನಸು ಸಾಕಾರಗೊಂಡಂಥ ದಿನ ಇದು. ಯಾಕಂದ್ರೆ ಮೂರು ನಾಲ್ಕು ವರ್ಷದಿಂದ ನಾವು ನಮ್ಮ ಯಜಮಾನ್ರು ಕೂತ್ಕೊಂಡು ನಮ್ಮ ಅಣ್ಣನ ಜೊತೆಗೆ ಮಾತಾಡಿ ಇಲ್ಲಿ ಈ ನಾಟಕ ಆಡಬೇಕು ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಪ್ಪನ ಸ್ಮರಣಾರ್ಥವಾಗಿ. ಯಾಕಂದರೆ ನಾವು ಇದು ನಾಟಕ ಆಡಲಿಲ್ಲ ಅಂದಿದ್ರೆ, ಅವ್ರ ನಾಟಕಗಳನ್ನ ಆಡ್ತಾ ಇಲ್ಲ ಅಂದರೆ ಅವರು ಜನಮಾನಸದಲ್ಲಿ ಮರ್ತು ಹೋಗ್ಬಿಡ್ತಾರೆ ಏನೋ ಅನ್ನೋ ಒಂದು ಕಳವಳ ಇತ್ತು. ಅದಕ್ಕೆ ಇಲ್ಲೇ ಆಡಿಸ್ಬೇಕು ಅಂತ ಭಾಳ ಆಸೆ ಪಟ್ವಿ. ಅದನ್ನು ನಾವು ಮೂರು ವರ್ಷದ ಹಿಂದೆ ಟ್ರೈ ಮಾಡಿದ್ವಿ. ನಮಗೆ ಈ ರಂಗಭೂಮಿನೇ ಹೇಗೆ ಅದನ್ನು ಬುಕ್ ಮಾಡಬೇಕು, ಹೆಂಗೆ ಮಾಡಬೇಕು, ಏನು ಎಂತ ಏನೂ ಗೊತ್ತಿರಲಿಲ್ಲ. ಈಗ ನನ್ನ ಮಗ ಇದನ್ನು ಬುಕ್ ಮಾಡಿದ್ದಕ್ಕೆ ನಾವು ಈಗ ಕಂಟಿನ್ಯೂ ಇವತ್ತು ನಾಟಕ ಆಡುವಂಗಾಯಿತು. ಇದು ಭಾಳ ಖುಷಿಯಾಗುವಂಥ ವಿಷಯ ಸರ್. ನಾನು ಇಲ್ಲಿ ಹಲವಾರು ನಾಟಕಗಳು ನೋಡಿದ್ದೀನಿ. ಎಲ್ಲ ಹವ್ಯಾಸಿ ರಂಗಭೂಮಿ ನಾಟಕಗಳು, ಅದು ಒನ್ ಅವರ್ದು ಒಂದೂವರೆ ಅವರ್ದು ನಾಟಕಗಳು ಮಾತ್ರ ಪ್ರದರ್ಶನ ಆಗ್ತಾ ಇರ್ತದೆ. ಈ ವೃತ್ತಿ ರಂಗಭೂಮಿ ನಾಟಕಗಳು ಹೆಚ್ಚಾನೆಚ್ಚು ಪೌರಾಣಿಕಗಳು ನಡೀತಾ ಇರ್ತದೆ. ನಮ್ಮ ಸಾಮಾಜಿಕ ನಾಟಕಗಳು ಭಾಳ ಕಡಿಮೆ ಮಟ್ಟದಲ್ಲಿದೆ ಅಂತ ನಾನು ಅಂದ್ಕೊಂಡಿದ್ದು. ಹಾಗಾಗಿ ಇದನ್ನು ಆಡಬೇಕು, ಇದು ಕಂಟಿನ್ಯೂ, ಇದು ಮೊದಲು ಆರಂಭ ನಮ್ಗೆ ಇವತ್ತು, ಇದು ಫಸ್ಟ್ ನಮ್ಗೆ ಇವತ್ತು ಆರಂಭ ಆಗಿದ್ದು, ಇದು ನಿಲ್ಲದೆ ಇರಲಿ ಅಂತಂದು ಹೇಳಿ ನನ್ನ ತಂದೆ ತಾಯಿನಲ್ಲಿ ಭಗವಂತನಲ್ಲಿ ಆಸೆ ಮಾಡ್ತೀನಿ.
ಏನು ಕ ಪ್ರೇರಣೆ ಅನ್ನೋಕ್ಕಿಂತ ಮುಖ್ಯವಾಗಿ ನಮ್ಮಲ್ಲಿ ಒಂದಿಷ್ಟು ಕಲಾವಿದರು ಅದಾರ, ಜೊತೆಗೆ ಜಂಜಡ ಬದುಕು, ಆಮೇಲೆ ಇತ್ತೀಚಿನ ಮಾಧ್ಯಮಗಳಲ್ಲಿ ಹೆಚ್ಚು ಒತ್ತಡ ಕೆಲಸ ಐತಿ, ಎಲ್ಲರೂ ಬ್ಯುಸಿಯಾಗಿರೋಂಥ ಸಂದರ್ಭದಲ್ಲಿ ಒಂದಿಷ್ಟು ಕಲಾವಿದರಲ್ಲಿರುವಂಥ ಕಲೆಯನ್ನು ಬ ಇದು ಆಡಬೇಕು ಅನ್ನುವಂಥ ಒಂದೇ ಕಾರಣಕ್ಕಾಗಿ ಕಳೆದ ಏನು ಹತ್ತು ವರ್ಷಗಳ ಹಿಂದೆಯೇ ಒಂದು ಕೊಪ್ಪಳದ ಮೀಡಿಯಾ ಕ್ಲಬ್ನಿಂದ ಫಸ್ಟು ಆರಂಭವಾಯಿತು. ಒಟ್ಟು ಇಲ್ಲಿವರೆಗೂ ಕೊಪ್ಪಳದ ಪತ್ರಕರ್ತರು ಸೇರಿಕೊಂಡು ಐದು ಬಾರಿ ಈಗ ಈ ನಾಟಕವನ್ನು ಈಗಾಗಲೇ ಅಭಿನಯಿಸಿವಿ ಮತ್ತು ಒಂದು ತಂಡವನ್ನು ರೂಪ ಮಾಡಿಕೊಂಡು ಭಾಳಷ್ಟು ಅದ್ಭುತವಾಗಿ ನಾಟಕ ಮಾಡ್ತಾರೆ. ಜೊತೆಗೆ ಏನು ಈ ಬದುಕು, ಈ ಸುದ್ದಿ ಕಳಿಸುವಂಥ ಒತ್ತಡದ ಮಧ್ಯೆ ನಾವೆಲ್ಲರೂ ಒಂದು ಕಡೆ ಕಲೆಯನ್ನು, ನಮ್ಮಲ್ಲಿರುವಂಥ ಕಲೆಯನ್ನು ಪ ಪ ಪ್ರೋತ್ಸಾಹಿಸಿ ಅಭಿನಯಿಸಿ ಅದನ್ನು ತೋರಿಸ್ಬೇಕು ಅನ್ನುವಂಥ ಒಂದೇ ಕಾರಣಕ್ಕಾಗಿ ಎಲ್ಲರೂ ಈ ಕ ನಾಟಕ ಮಾಡ್ತೀವಿ. ಹಿಂಗಾಗಿ ಒಂದಿಷ್ಟು ಇದೆ ಮತ್ತು ಅಲ್ಲಲ್ಲಿ ಬೇರೆ ಬೇರೆ ಕಡೆ ನಾಟಕಗಳು ಬರ್ತದೆ. ಆದರೆ ಈ ವೃತ್ತಿ ರಂಗಭೂಮಿಯ ಒಂದು ನಾಟಕ ಇದೆ, ಅದು ಅಮೆಚೂರ್ ರಂಗಭೂಮಿ ಅಂತ ಏನಂತೀವಿ. ಇಂಥ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿಕೊಂಡು ಒಂದು ಗುಂಪಾಗಿ ನಾಟಕ ಮಾಡ್ತಿರೋದು ನಮಗೆ ವಿಶೇಷ. ಮತ್ತು ಅದನ್ನು ಅವಕಾಶ ಕೊಟ್ಟಿರುವಂಥ ಈ ಈಗ ನೀವು ಬೆಂಗಳೂರಿನಲ್ಲಿ ರವೀಂದ್ರ ಕಲಾಕ್ಷೇತ್ರ ಮಾಡ್ತೀವಿ, ಆ ನಿಸರ್ಗ ಸಂಗೀತ ಸಂಸ್ಥೆ ಆಗಿರ್ಬೋದು, ನಮ್ಮೆಲ್ಲ ತಂಡದವ್ರು ಮಾಡ್ತಿರೋದಕ್ಕೆ ನಾವೆಲ್ಲರಿಗೂ ಅಭಿನಂದನೆ ಹೇಳ್ತೀನಿ. ಇದು ವಜ್ರಮುನಿ ಪಾತ್ರನ ನಾ ಮಾಡಿದ್ದೀನಿ. ಆದರೆ ಅಲ್ಲಿರುವಂಥ ಒಟ್ಟಾರೆ ಸಿನಿಮಾಕ್ಕೂ ಮತ್ತು ನಾಟಕಕ್ಕೆ ನೋಡಿದಾಗ ಸಿನಿಮಾಕ್ಕಿಂತ ಹೆಚ್ಚು ನಾಟಕ ಭಾಳ ಪ್ರಬಲವಾಗೈತಿ ಅಂತ ಭಾಳಷ್ಟು ಮಂದಿ ಅಭಿಪ್ರಾಯ. ಅಂದರೆ ಅವರು ಸಿನಿಮಾಕ್ಕೆ ತಮ್ಗೆ ಬೇಕಾದ ರೂಪವನ್ನು ಕೊಟ್ಟರೆ ಇಲ್ಲಿ ನೇರವಾಗಿ ಜೀವಂತ ಕಲೆ ಇರೋದಂಥ ಮತ್ತು ಅಷ್ಟೇ ಗಟ್ಟಿಯಾಗಿರುವಂಥ ಸಾಹಿತ್ಯನ ಧುತ್ತರಗಿ ಬರೆದರೆ ಭಾಳ ಅದ್ಭುತವಾದ ನಾಟಕ. ಅದು ಏನು ಸಂಪತ್ತಿಗೆ ಸವಾಲು ಈಗಾಗಲೇ ಬರೋದು ಹೆಚ್ಚು ಕಡಿಮೆ ಐವತ್ತು ವರ್ಷಕ್ಕಿಂತ ಮೇಲಾಗಿದೆ. ಅಂದರೆ ಎಪ್ಪತ್ತ್ಮೂರರಲ್ಲಿ ಈ ನಾಟಕ ಬರೆದ್ರು. ಆದರೂ ಆಗಿನ ಉಳಿಗೆಮಾನೆ ಪದ್ಧತಿ, ಬಡವ ಬಲ್ಲಿದ ಮತ್ತು ಈ ಎಲ್ಲವನ್ನೂ ಸೇರಿಕೊಂಡಿರುವಂಥದ್ದು ಮತ್ತು ಇದು ಜೀವಂತಿಕೆ ಇರುವಂಥ ನಾಟಕ. ಆ ಕಾರಣಕ್ಕೆ ಈ ನಾಟಕ ಇನ್ನೂ ಸಹ ಜನ ನೋಡ್ತಾರೆ ಮತ್ತು ಅಷ್ಟೇ ಸಿನಿಮಾ ನೋಡಿದ್ರು ಸಹ ಅಷ್ಟೇ ಆಸಕ್ತಿಯಿಂದ ನಾಟಕ ಮಾಡ್ತಾರೆ. ಆ ಕಾರಣಕ್ಕಾಗಿ ಈ ನಾಟಕ ಇನ್ನೂ ಜೀವಂತ ಐತಿ, ಉಳ್ಕೊಂಡೋಗಿದೆ ಅಂತ ಅಭಿಪ್ರಾಯ.
ನಾವು ರಿಪೋರ್ಟ್ರ್ ಅನ್ನೋದಕ್ಕಿಂತ ಒಂದು ಸಾಂಸ್ಕೃತಿಕ ಚಟುವಟಿಕೆಯಲ್ಲಿ ನಾವು ಭಾಗಿಯಾಗ್ತಿರ್ತೀವಿ ಅಂದಮೇಲೆ ಈ ಒಂದು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ರಂಗಭೂಮಿ ಒಂದು ಕಲೆನೂ ಬರ್ತದೆ. ಹೀಗಾಗಿ ನಾವು ರಂಗಭೂಮಿಯನ್ನೇ ನಾವು ಒಂದು ನಾವು ಭಾಳಷ್ಟು ಸ್ನೇಹಿತರು ರಂಗಭೂಮಿಯಲ್ಲಿ ಒಂದು ಆಸಕ್ತಿ ಇರೋದರಿಂದ ನಾವೆಲ್ಲರೂ ರಂಗಭೂಮಿಯನ್ನೇ ಒಂದು ಆಯ್ಕೆ ಮಾಡ್ಕೊಂಡ್ವಿ. ಹೀಗಾಗಿ ಪಿ ವಿ ಧುತ್ತರಗಿ ಅವರು ಒಂದು ಈ ಸಂಪತ್ತಿ ಸವಾಲು ನಾಟಕವನ್ನು ನಾವೆಲ್ಲ ಆಯ್ಕೆ ಮಾಡಿಕೊಂಡು ಕೊಪ್ಪಳ ಮೀಡಿಯಾ ಕ್ಲಬ್ನಿಂದ ನಾವು ಸಾಹಿತ್ಯ ಭವನದಲ್ಲಿ ಸಾಕಷ್ಟು ಸಾರಿ ಅಭಿನಯಿಸಿದ್ದೀವಿ, ಹನುಮಸಾಗರದಲ್ಲೇ ಅಭಿನಯಿಸಿದ್ದೀವಿ. ಈಗ ಇದೊಂದು ಏನೋ ಒಂದು ಒಳ್ಳೆಯ ಅವಕಾಶ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಅಭಿನಯಿಸೋಕೆ ಒಂದು ಅವಕಾಶ ಸಿಕ್ಕಿದೆ. ಒತ್ತಡದ ಮಧ್ಯೆಯೂ ಪತ್ರಕರ್ತರು ತಮ್ಮ ಪ್ರತಿಭೆಯನ್ನು ಪ್ರದರ್ಶನ ಮಾಡಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ಹೀಗಾಗಿ ಅತ್ಯಂತ ಒತ್ತಡಕ್ಕೆ ಇದೊಂದು ರಂಗಭೂಮಿ ಕಲೆ ಇದೊಂದು ಔಷಧಿ ಅಂತ ನಾನು ಹೇಳಬಲ್ಲೆ.
ನನ್ನ ಹದಿನೆಂಟನೇ ವಯಸ್ಸಿನಲ್ಲಿ ಸಂಪತ್ತಿಗೆ ಸವಾಲು ನಾಟಕದಲ್ಲಿ ಪಾರ್ವತಿ ಪಾತ್ರ ಮಾಡಿದ್ದೆ. ಆವಾಗಿಂದ ನನ್ನ ಹನ್ನೆರಡು ವರ್ಷದಲ್ಲೇ ಮಾಡಿದ್ದೆ ನನ್ನ ಊರಲ್ಲಿ ಸಾಗರದಲ್ಲಿ. ನಂತರ ಗೋಕಾಕ್ ಕಂಪ್ನಿ ಒಳಗೆ ನಾನು ಬಂದೆ. ಗೋಕಾಕ್ ಕಂಪ್ನಿಗೆ ಬಂದ ಕೂಡಲೇ ಸುಧೀರ್ ಅವರು ನನ್ನ ಕರ್ಕೊಂಬಂದು ನಾಟಕ ಕಂಪ್ನಿಗೆ ಸೇರಿಸಿದರು. ಅಲ್ಲಿಂದ ನಾನು ನನ್ನ ರಂಗಭೂಮಿ ಪಯಣ ಮಾಡಿ ಮುಂದುವರಿತಾ ಹೋಯಿತು. ಈ ರಂಗಭೂಮಿ ಇದರೊಳಗೆ ನಾನು ತುಂಬ ಕಷ್ಟನೂ ಅನುಭವಿಸಿದ್ದೀವಿ, ಅದರೊಳಗಿಂದ ನೆಮ್ಮದಿನೂ ಇದೆ ನಮಗೆ. ಮೂರು ಬಣ್ಣ ಏನು ಕಲ್ಸಸ್ತೀವಿ ಆವಾಗ ನಮ್ಮ ಕಷ್ಟಗಳು ನೆನಪಾಗಲ್ಲ. ಬಣ್ಣ ತೆಗೆದ ಒಂದು ಗಳಿಗೆಯಲ್ಲೇ ನಮ್ಮ ಕಷ್ಟ ಮತ್ತೆ ನೆ ಮರುಕಳಿಸತ್ತೆ. ನನಗೆ ಬಸವಣ್ಣಪ್ಪನವರು ಅಣ್ಣವರು ಅಂತಿದ್ವಿ ನಾವು, ಅವರು ಪಿ ಬಿ ದುತ್ತರ್ಗಿಯವರು, ಆಮೇಲೆ ಬ ಪಿ ಬಿ ಸರೋಜಕ್ಕ ಧುತ್ತರಗಿ, ಆಮೇಲೆ ಶಿವೇಸ್ವಾಮಿ ಲಕ್ಷ್ಮೇಶ್ವರ ಶಿವೇಸ್ವಾಮಿ, ಆಮೇಲೆ ಹೆಚ್ ಡಿ ಅರಸರು, ಎಲ್ಲ ದೊಡ್ಡ ದುರ್ಗಾದಾಸರು, ಎಲ್ಲ ದೊಡ್ಡ ದೊಡ್ಡ ಕಲಾವಿದ್ರ ಜೊತೆಗೆ ನಾನು ಪಳಗಿದ್ದೀನಿ. ಅವ್ರ ಜೊತೆಗೆಲ್ಲ ಪಾತ್ರ ಮಾಡಿದ್ದೀನಿ. ನಾನು ನನ್ನ ತಂಗಿ ಇಬ್ಬರೂ ಮಾಡಿದ್ದೀವಿ ಪಾತ್ರ. ಆದರೆ ನಿಜವಾಗ್ಲೂ ರಂಗಭೂಮಿ ತುಂಬ ನಮಗೆ ನೆಮ್ಮದಿಯನ್ನು ತಂದುಕೊಟ್ಟಿದ್ದು. ನಾನು ಐವತ್ತೇಳು ಐವತ್ತೆಂಟು ವರ್ಷ ಆಯಿತು, ಐವತ್ತೆಂಟಕ್ಕೆ ಅರವತ್ತು ವರ್ಷವೇ ಆಯಿತು ನಾನು ರಂಗಭೂಮಿಗೆ ಸೇರಿ. ನನ್ನ ಹನ್ನೆರಡನೇ ವರ್ಷದಲ್ಲಿ ನಾನು ರಂಗಭೂಮಿಗೆ ಬಣ್ಣ ಹಚ್ಚಿದ್ದು ನಮ್ಮೂರಲ್ಲೇ ಫಸ್ಟು. ಆಮೇಲೆ ಎಲ್ಲ ಕಂಪ್ನಿಗಳಲ್ಲೂ, ದೊಡ್ಡ ದೊಡ್ಡ ಕಂಪ್ನಿಗಳಲ್ಲೇ ಪಾತ್ರ ಮಾಡಿದ್ದೀನಿ. ಗುಡಿಗೇರಿ ಬಸವರಾಜ್ ಕಂಪ್ನಿ, ಅರ್ಚನಗುಡಿ ಕಂಪ್ನಿ, ಎಲ್ಲ ಕಂಪ್ನಿಗಳಲ್ಲೂ ಪಾತ್ರ ಮಾಡಿದ್ವಿ. ಆದರೆ ನಾವು ಸರ್ವಿಸ್ ಮಾಡಿದ ಕಂಪ್ನಿಗಳು ಇವಾಗಿಲ್ಲ, ತುಂಬ ಕಂಪ್ನಿಗಳಿಲ್ಲ, ಎಲ್ಲ ಬಂದಾಗೋಗ್ಬಿಟ್ಟಿದೆ. ಆವಾಗಿನ ಒಂದು ಕಲಾ ಇದೇ ಬೇರೆ ಇತ್ತು. ಸುಳ್ಳು ದೇಸಾಯಿಯವರ ಕಂಪ್ನೀಲಿ ಒಬ್ಬೊಬ್ಬರ ಕಲಾವಿದೆಗೆ ಒಂದೊಂದು ಡ್ರೆಸ್ಸು, ಒಡವೆ ಸೆಟ್ಟು ಇಷ್ಟು ಕೊಡ್ತಿದ್ರು. ನಾವು ಎಂಟು ಹನ್ನೆರಡು ಜನ ಕಲಾವಿದರಿದ್ವಿ ನಾವು ಅಲ್ಲಿ. ಕಿತ್ತೂರು ಚೆನ್ನಮ್ಮ ನಾಟಕಕ್ಕೆ ಎಂಟು ಜನ ಆ ದರ್ಬಾರ್ ಸೀನಿಗೆ ಡ್ಯಾನ್ಸ್ ಮಾಡ್ತಿದ್ವಿ ದರ್ಬಾರ್ ಸೀನಲ್ಲಿ. ನಿಜವಾಗ್ಲೂ ತುಂಬ ರಂಗಭೂಮಿಯಿಂದ ಕಲಿಯೋದು ಉಂಟು, ಆದರೆ ಅದನ್ನು ಒಳ್ಳೇದು ತಗೊಳ್ಬೇಕು ಅವರು. ನಾವು ನಾಟಕ ಮಾಡ್ತೀವಿ, ನಾವು ಬಾ ಭಾವನೆಗಳನ್ನು ಹಂಚ್ಕೋತೀವಿ, ನಮ್ಮ ನೋವುಗಳನ್ನು ಮರೆತು ನಾವು ನಾಟಕ ಮಾಡ್ತೀವಿ. ಆದರೆ ಅವರು ಅದನ್ನು ಒಳ್ಳೆಯದನ್ನು ತಗೋಬೇಕು, ಕೆಟ್ಟದನ್ನಲ್ಲೇ ಬಿಟ್ಟು ಹೋಗಬೇಕು ಅಷ್ಟೇ. ಅದು ಇದರಿಂದ ನಮಗೆ ತುಂಬ ಇದಾಗಿದೆ, ಏನು ನಮಗೆ ನೆಮ್ಮದಿ ಸಿಕ್ಕಿದೆ ರಂಗಭೂಮಿ. ಇದರಿಂದನೇ ನಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸ, ನಮ್ಮ ತಂಗಿಯರದು, ನಮ್ಮ ನನ್ನ ಸಂಸಾರನೇ ಇದರಿಂದ ಆಗಿದೆ. ಇದರಿಂದನೇ ಕಳ್ಳ ಕಲಾವಿದೆ ಇದರಿಂದನೇ ನಮ್ಮ ತಂಗಿಯರ ಮದುವೆ, ನಮ್ಮ ತಮ್ಮ ಎಲ್ಲದೂ ನಮ್ಮ ಈ ರಂಗಭೂಮಿಯಿಂದನೇ ಆಗಿದೆ. ಮಕ್ಕಳ ವಿದ್ಯಾಭ್ಯಾಸ ಎಲ್ಲನೂ ರಂಗಭೂಮಿಯಿಂದನೇ ಆಗಿದೆ. ಅದೇ ರಂಗಭೂಮಿಗೆ ನಾವು ಏನು ಕೃತಜ್ಞತೆ ಸಲ್ಲಿಸಿದರೂ ಕಡಿಮೆನೇ.
ನಿಸರ್ಗ ಸಂಗೀತ ವಿದ್ಯಾಲಯ ರಂಗಕಲಾವಿದರ ಸಂಘ ಅಂತೇಳಿ ಸತತ ಇಪ್ಪತ್ತೈದು ವರ್ಷದಿಂದ ನಾವು ರಂಗಭೂಮಿ ಸಂಘಟನೆ ಮಾಡ್ಕೊತ ಬಂದೀವಿ. ಪ್ರತಿ ವರ್ಷ ನಮ್ಮ ಹನುಮಸಾಗರದಲ್ಲಿ ದುತ್ತರಿಯರ ಒಂದು ನೆನಪಿಗೋಸ್ಕರ ಎರಡು ಮೂರು ನಾಲ್ಕು ನಾಟಕ ಮಾಡಿ ದಾಖಲೆಯನ್ನು ಕೂಡ ಮಾಡೀವಿ. ಪ್ರತಿ ವರ್ಷ ನಮ್ಮದು ಒಂದು ನಾಟಕಕ್ಕೆ ಉಚಿತವಾಗಿ ಪ್ರದರ್ಶನ ಮಾಡಿಸ್ತೀವಿ. ಒಂದು ನಾಟಕಕ್ಕೆ ಏನಂದರೂ ಸಾವಿರ ಹದಿನೈದು ನೂರು ಮಂದಿ ನೋಡಿ ಸಂತೋಷ ಪಡ್ತಾರೆ. ಮತ್ತು ಎಲ್ಲ ಸಮಾಜದವರ ಹಿರಿಯರ ಒಂದು ದೇಣಿಗೆಯನ್ನು ಸಂಗ್ರಹಿಸಿ ನಾವು ನಾಟಕ ಮಾಡ್ತೀವಿ. ನಾವು ಕೂಡ ನಮ್ಮ ದುಡಿಮೆಯಲ್ಲಿ ಅದಕ್ಕೆ ಹತ್ತು ಪರ್ಸೆಂಟ್ ಹಣ ಮೀಸಲಿಟ್ಟು ನಾವು ಸರ್ಕಾರದ ಸಹಾಯಧನ ಬಂದಿಂದ ನಾಟಕ ಮಾಡ್ಬೇಕಂದ್ರೆ ಇಲ್ಲ, ನಮ್ಮದೇ ಆಗಿರ್ತಕ್ಕಂಥ ದುಡಿಮೆಯಲ್ಲಿ ನಾಟಕವನ್ನು ಮಾಡ್ಕೊತ ಬಂದೀವಿ. ಈ ಸಾರಿ ವಿಶೇಷ ಏನಂದ್ರೆ ಇಪ್ಪತ್ತೈದನೇ ವರ್ಷದ ಒಂದು ಸಂಗೀತ ಶಾಲೆಯ ಸವಿನೆನಪು, ಧುತ್ತರಗಿ ದಂಪತಿಗಳ ಒಂದು ಸವಿನೆನಪಿಗಾಗಿ ನಾವು ಇಲ್ಲಿ ರಂಗ ಕ್ಷೇತ್ರದಲ್ಲಿ ಬೆಂಗಳೂರಾಗ ನಮ್ಗೆ ಅವಕಾಶ ಸಿಕ್ತು.
ಅವರು ಈ ಥರ ನಾಟಕಗಳು ಬರೀಲಿಕ್ಕೆ ಕಾರಣ ಅವರು ಹುಟ್ಟಿದ್ದು ಹಳ್ಳಿಯಲ್ಲಿ, ಹಳ್ಳಿಯ ಪರಿಸರದಲ್ಲೇ ಹುಟ್ಟಿ ಬೆಳೆದವ. ಹಾಗಾಗಿ ಅವರು ಇಂಥ ಹಳ್ಳಿ ನಾಟಕಗಳನ್ನೇ ಹೆಚ್ಚು ಅಭ್ಯಾಸ ಮಾಡಿ ಅದನ್ನು ತಾವು ಕಂಡ ಅಂತ ಸಮಾಜದಲ್ಲಿ ಕಂಡಂಥ ತಮ್ಮ ಸುತ್ತಮುತ್ತಿದ್ದ ಪರಿಸರಗಳೆಲ್ಲ ಅವಲೋಕನ ಮಾಡಿ ಅದರಲ್ಲೇ ವಿಚಾರ ಮಾಡಿ ಬರೆದು ಆಮೇಲೆ ಅವ್ರು ಹುಟ್ಟಿದ್ದೇ ಹಳ್ಳಿ. ಹೀಗಾಗಿ ಇವರು ಇಂಥ ನಾಟಕಗಳನ್ನ ಬರೆಯಲಿಕ್ಕೆ ಕಾರಣ. ಅದು ನೋಡಿರಿ, ಹಿಂದಕ್ಕೆ ಈ ಈ ನಾಟಕನ ಮೊದಲು ಫಸ್ಟ್ ಗೋಕಾಕ್ ಕಂಪ್ನಿಯವ್ರ ಹತ್ರ ನಮ್ಮ ತಂದೆಯವರು ಕೊಡಿಸಿದ್ರು. ಆಮೇಲೆ ಒಮ್ಮೆ ಕನಕಪುರದಲ್ಲಿ ಈ ನಾಟಕ ಮಾಡ್ತಿರ್ಬೇಕಾದ್ರೆ ರಾಜ್ಕುಮಾರ್ ಅವರ ನಾಟಕ ನೋಡಿ ಇಷ್ಟಪಟ್ಟು ನಾವು ಇದನ್ನು ಫಿಲಮ್ ಮಾಡ್ತೀವಿ ಕವಿಗಳೇ ಮಾಡಿಕೊಡ್ರಿ ಅಂತ ಕೇಳಿದಾಗ ಆಯಿತಪ್ಪ ಮಾಡಿಕೊಡ್ರಿ ಅಂದರು. ಆವಾಗ ಮಾಡಿದ ಅದಕ್ಕಿಂತ ಮುಂಚೆ ನಾವು ಕಂಪ್ನೀಲಿ ನಾಟಕ ಮಾಡ್ತಿದ್ವಿ. ಫಸ್ಟ್ ಮಾಡಿದ್ದೇ ಕಂಪ್ನೀಲಿ. ಗೋಕಾಕ್ ಕಂಪ್ನಿ ಆದಮೇಲೆ ಅದು ಅಪ್ಪರು ಸ್ವಂತ ಕಂಪ್ನಿ ಮಾಡಿ ಅದರಲ್ಲಿ ಈ ನಾಟಕಗಳು ಮಾಡಿ ಆಗಲೇ ಸಾವಿರಾರು ರೂಪಾಯಿ ಕಂಡಿತ್ತು ಅದು. ಆಮೇಲೆ ಈ ಫಿಲಮ್ ಆದಮೇಲೆ ಮತ್ತು ಇದ್ದಿದ್ದು ಈ ನಾಟಕದ ಜಾಸ್ತಿ ಆಯಿತು. ಆಮೇಲೆ ನಮ್ಮ ಕಡೆ ಭಾಗಕ್ಕೆ ಹುಬ್ಬಳ್ಳಿ, ಧಾರವಾಡ, ಗದಗ, ಬೆಳಗಾಂ ಅಲ್ಲೆಲ್ಲ ಒಂದೊಂದು ಕ್ಯಾಂಪ್ನಲ್ಲಿ ವರ್ಷಾನುಗಟ್ಲೆ ನಾಟಕಗಳು ದಾಖಲು. ಹೀಗಾಗಿ ಒಳ್ಳೆಯ ರಾಜ್ಕುಮಾರ್ ಅವ್ರಿಗೆ ಭಾಳ ಪ್ರೀತಿ ಈ ಸಬ್ಜೆಕ್ಟ್. ಇನ್ನೂವರೆಗೂ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕರ್ನಾಟಕ ಸಂಪತ್ತಿಗೆ ಸವಾಲು, ಮುದುಕನ ಮಗಳು, ಮದುಮಗಳು, ತಾಯಿ ಕರಳು ಇವು ನಾಟಕಗಳು ಈವರೆಗೂ ಇನ್ನೂ ನಡೀತಾನೇ ಇದ್ದಾವೆ. ವೃತ್ತಿ ರಂಗಭೂಮಿಯಲ್ಲಿ ಒಂದಿಷ್ಟು ಅಲ್ಪ ಅಲ್ಪ K B R drama company, ಆಮೇಲೆ ಗುಬ್ಬಿ ಕಂಪ್ನಿ, ಅಲ್ಲೆಲ್ಲ ಒಂದಿಷ್ಟು ನಾಟಕಗಳು ಆಡ್ತಾ ಇದ್ದಾರೆ, ನಿಂತಿಲ್ಲ. ನಾನು ನಮ್ಮ ನಾನು ಫಸ್ಟ್ ನನಗೆ ನಮ್ಮ ತಂದೆಯವರು ಕಲಿಸಿದ್ದು ಪಾತ್ರ ಮಾಡೋದಕ್ಕೆ ಐದು ವರ್ಷದವಿದ್ದಾಗ ಹರಿಗಿರಿಜ ನಾಟಕದಲ್ಲಿ ಷಣ್ಮುಖನ ಪಾತ್ರಕ್ಕೆ ಬಣ್ಣ ಹಚ್ಚಿದ್ರು. ಆವಾಗಿಂದ ಬಾಲ ಪಾತ್ರಗಳು ಮಾಡಿಕೊಂಡಿದ್ದೆ. ಆಮೇಲೆ ಬರ್ತಾ ಬರ್ತಾ ಸಂಗೀತಕ್ಕೆ ಒಲವಾಗಿ ಗದಗಿನಲ್ಲಿ ಉಳಿಸಿ ನನಗೆ ಸಂಗೀತ ಹೇಳಿಕೊಟ್ರು. ಸಂಗೀತ ಕಲಿತ ಮೇಲೆ ನಾನು ಈ ನಾಟಕದಲ್ಲಿ ಸಂಗೀತ ಮಾಸ್ಟ್ರು, ಕೀಬೋರ್ಡ್ ನಾನೇ ನುಡಿಸೋದು.